ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಮಾತನಾಡುವಂಥ ಒಂದು ವಿಷಯ ಅಂದರೆ ಪರೀಕ್ಷೆಯೇ ಜೀವನ ಅಲ್ಲ, ಹಾಗೆ ಜೀವನವೂ ಕೂಡ ಪರೀಕ್ಷೆಯೂ ಅಲ್ಲ. ಆರಾಮವಾಗಿರಿ ಸ್ನೇಹಿತರೆ, ನಮ್ಮ ತಯಾರಿ ಹೀಗಿದ್ದರೆ ಸಾಕು. ಈಗ ಒಬ್ಬ ವಿದ್ಯಾರ್ಥಿಗೆ ಜೀವನದಲ್ಲಿ ಒಂದು ಪರೀಕ್ಷೆ ಬಹಳ ಮುಖ್ಯವಾದ ಘಟ್ಟ. ಅಂದರೆ ಈಗ ನಾವು ನೋಡ್ಬೋದು, ಎಸ್ ಎಲ್ ಸಿ ಪರೀಕ್ಷೆಯು ಒಂದು ನಿಜವಾದ ಮುಖ್ಯವಾದ ಘಟ್ಟ, ಅದು ನಿಜ. ಆದರೆ ಪರೀಕ್ಷೆ ಎನ್ನುವುದು ಒಂದು ಶಿಕ್ಷೆ ಆಗಬಾರ್ದು. ಪರೀಕ್ಷೆಯೇ ಒಂದು ಜೀವನ ಅಲ್ಲ ಅಲ್ವಾ, ಅದೊಂದು ಶಿಕ್ಷೆ ಆಗಿರಬಾರ್ದು. ಬದಲಿಗೆ ಅದು ಒಂದು ಸಂಭ್ರಮದ ಕಾಲವಾಗಬೇಕು. ಅಂದರೆ ಖುಷಿ ಪಡಬೇಕು, ನಾನು ಇವತ್ತು ಇಷ್ಟು, ನಾನು ಈ ಸಲ ಇಷ್ಟು ಪರೀಕ್ಷೆಯನ್ನು ಬರಿತಾ ಇದ್ದೇನೆ, ಪರೀಕ್ಷೆ ಇದೆ ನನಗೆ, ನಾನು ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕವನ್ನು ಪಡಿತೇನೆ ಎನ್ನುವಂಥ ಒಂದು ಸಂಭ್ರಮ ಪಡುವ, ಯಶಸ್ವಿಯಾಗಿ ಕ್ರಮಿಸಬೇಕು ಆ ಒಂದು ಹಂತವನ್ನು. ಅಂದರೆ ಪರೀಕ್ಷೆಯ ಸಮಯವನ್ನು ಯಶಸ್ವಿಯಾಗಿ ನಾವು ಕ್ರಮಿಸಬೇಕಾದ್ರೆ ನಮ್ಮ ಪ್ರಯತ್ನ ನಮ್ಮ ಪ್ರಯತ್ನ ಎಷ್ಟು ಮುಖ್ಯವೋ ಹಾಗೆಯೇ ನಮ್ಮ ಸುತ್ತಮುತ್ತಲಿನವರು, ಅಂದರೆ ನನ್ನ ನಮ್ಮ ಮನೆಯವರು, ನಮ್ಮ ಹೆತ್ತವರು, ಹಾಗೆಯೇ ನಮ್ಮ ಅಧ್ಯಾಪಕರು ಯಾರಿದ್ದಾರೆ ಅವರ ಒಂದು ಬೆಂಬಲ, ಪ್ರೋತ್ಸಾಹ ಕೂಡ ಮುಖ್ಯ. ಈಗ ನೀವು ನೋಡ್ಬೋದು, ಎಲ್ಲ ಕಡೆಗಳಲ್ಲಿಯೂ ಕೂಡ ಪರೀಕ್ಷೆ ಅಂತ ಹೇಳಿದ ಕೂಡಲೇ ನಮಗೊಂದು ಬೆಂಬಲ, ಪ್ರೋತ್ಸಾಹ ಸಿಕ್ಕೇ ಸಿಗ್ತದೆ. ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ, ಹಾಗೆಯೇ ನಮ್ಮ ಮನ್ ಮನ್ ಮನೆಗಳಲ್ಲಿಯೂ ಕೂಡ ಅಷ್ಟೇ ಪ್ರೋತ್ಸಾಹವು ಸಿಗ್ತದೆ. ಈ ವಿದ್ಯಾರ್ಥಿಯಾದವನು ಎಷ್ಟೇ ಬುದ್ಧಿವಂತನಾಗಿರಲಿ ಅಥವಾ ದಡ್ಡನೇ ಆಗಿರಲಿ, ಅವನ ಮನಸ್ಸನ್ನು ಒಂದು ಮುಗ್ ಅದನ್ನು ಮುದುಡಿಸಬಾರ್ದು. ಮುದುಡಿಸದೆ ಅರಳಿಸುವ ಎಲ್ಲ ಪ್ರಯತ್ನವೂ ಕೂಡ ನಾವು ಹೆತ್ತವರಾಗಿ ನಾವು ಮಾಡಬೇಕು, ಅಧ್ಯಾಪಕರಾಗಿ ಮಾಡಬೇಕು. ಪರೀಕ್ಷೆ ಎನ್ನುವುದು ಎಲ್ಲ ರೀತಿಯ ಆತಂಕಗಳಿಂದ ದೂರವಾಗಿ ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡುವಂತಿದ್ದರೆ ಈ ಪರೀಕ್ಷೆ ಎನ್ನುವುದು ಯಾವುದೇ ರೀತಿಯ ಒಂದು ನಮಗೆ ಹೊರೆ ಅಂತ ಅನಿಸುವುದೇ ಇಲ್ಲ. ಸ್ನೇಹಿತರೆ, ಈ ಪರೀಕ್ಷೆಯ ದಿನ ಇದೆಯಲ್ಲ, ಅದು ನಮಗೆ ಬಹಳ ಮುಖ್ಯವಾದ ದಿನ. ಇಡೀ ವರ್ಷದ ಶ್ರಮದ ಫಲ, ಒಂದು ಫ್ರ ಶ್ರಮದ ಫಲವನ್ನು ನೀಡುವಂತಹ ಒಂದು ದಿ ದಿವಸ ಅಂತ ಹೇಳ್ಬೋದು. ಹಾಗಾಗಿ ಪರೀಕ್ಷೆ ನಡೆಯುವ ದಿನದಂದು ನೀವು ಉತ್ಸಾಹಕರಾಗಿರಬೇಕು. ತುಂಬ ಚಿಂತೆಯನ್ನು ಮಾಡುವಂತಹ ಅಗತ್ಯವೇ ಇಲ್ಲ. ಲವಲವಿಕೆಯಿಂದ, ಚೈತನ್ಯದಿಂದ ಕೂಡಿರಬೇಕು. ಅಂದರೆ ನಾವು ತುಂಬ ಆ್ಯಕ್ಟಿವ್ ಆಗಿ ಆ ಒಂದು ಪರೀಕ್ಷೆಯನ್ನು ಬರಿಬೇಕು.
ಆಗ ನೀವು ಆ ಒಂದು ಪರೀಕ್ಷೆಯನ್ನು ಚೆನ್ನಾಗಿ ಉತ್ತರಿಸಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ವೇಳೆ ಪರೀಕ್ಷೆಯ ದಿನ ದಿನ ನಿಮ್ಮ ಮೂಡ್ ಚೆನ್ನಾಗಿಲ್ಲವೆಂದಾದರೆ, ಅಂದರೆ ನಿಮಗೆ ಒಂಥರ ಮನಸ್ಸಿಗೆ ದುಃಖ ದುಃಖ ಅಂತ ಅನಿಸ್ತಾ ಇದೆ ಅಂತ ಆದರೆ, ನೀವು ಇಷ್ಟು ಸಮಯ ಓದಿದ್ದು ಎಲ್ಲ ಕೂಡ ವ್ಯರ್ಥ ಆಗ್ತದೆ. ನೀವು ಓದಿದ್ದೆಲ್ಲ ಅದು ಮರೆತು ಹೋಗುವುದೇ ಈ ಒಂದು ನೀವು ಮೂಡನ್ನು ಹಾಳು ಮಾಡಿಕೊಂಡ್ರೆ. ಖುಷಿ ಖುಷಿಯಿಂದ ಇರಿ. ಅದನ್ನು ಯಾವುದೇ ರೀತಿಯ ಪ್ರಶ್ನೆಗೂ ಕೂಡ ನಾನು ಅದನ್ನು ಉತ್ತರಿಸಬಲ್ಲೆ ಎಂಬ ಒಂದು ಧೈರ್ಯ ನಿಮ್ಮಲ್ಲಿರಲಿ. ಪರೀಕ್ಷೆಯಲ್ಲಿ ನಿಮ್ಮ ನಿರೀಕ್ಷೆಗೆ ತಕ್ಕ ಹಾಗೆ ಉತ್ತರವನ್ನು ಬರೆಯಲು ಸಾಧ್ಯವಾಗದೇ ಹೋಗ್ಬೋದು. ಅಂದರೆ ನಾವು ಅಂದ್ಕೊಂಡದಂದರೆ ನಾನು ಕಲ್ತಿರುವಂತಹ ಪ್ರಶ್ನೆ ಬರದೇ ಇದ್ದಾಗ ಏನಾಗ್ತದೆ ನಮಗೆ ಅಂದರೆ ಒಂಥರ ಮನಸ್ಸಿಗೆ ನಿರಾಸೆ ಆಗ್ತದೆ ಅಲ್ವಾ? ಹಾಗಾಗಿ ನೀವು ಯೋಚನೆ ಮಾಡಬೇಕು, ಯಾವುದೇ ಪ್ರಶ್ನೆಯೇ ಬರಲಿ ನಾನು ಅದಕ್ಕೆ ಸರಿಯಾಗಿ ಉತ್ತರವನ್ನು ಬರೀಲಿಕ್ಕೆ ಅದಕ್ಕೆ ಟ್ರೈ ಮಾಡ್ತೇನೆ ಅನ್ನುವಂಥ ಯೋಚನೆ ನಿಮ್ಮಲ್ಲಿರಬೇಕು. ಅಂದರೆ ಪರೀಕ್ಷೆಯ ದಿವಸ ನಾವು ಏನು ಮಾಡಬೇಕು ಅಂದರೆ ನಮ್ಮ ಶಾರೀರಿಕವಾಗಿ ಮತ್ತು ನಮ್ಮ ಮನಸ್ಸನ್ನು ಕೂಡ ಆರೋಗ್ಯವಾಗಿ ಇಟ್ಕೊಳ್ಬೇಕಾಗ್ತದೆ. ಪರೀಕ್ಷಾ ದಿನಗಳಲ್ಲಿ ಹಾಗೂ ಪರೀಕ್ಷಾ ಸಮಯದಲ್ಲಿ ನೀವು ಕೆಲವು ಶಿಸ್ತನ್ನು ಪಾಲಿಸಬೇಕು. ಅಂದರೆ ಕೆಲವು ಪರೀಕ್ಷಾ ಸಾಮಗ್ರಿಗಳನ್ನೆಲ್ಲ ನಾವು ಎಚ್ಚರಿಕೆ ವಹಿಸಬೇಕು. ಅಂದರೆ ನಾಳೆ ಪರೀಕ್ಷೆ ಇದೆ ಅಂತಾದರೆ ಹಿಂದಿನ ದಿನದ ರಾತ್ರಿಯೇ ಆ ಎಲ್ಲ ಸಿದ್ಧತೆಯನ್ನು ಮಾಡಬೇಕು. ಇನ್ನು ಬೆಳಿಗ್ಗೆ ನೀವು ಎದ್ದ ತಕ್ಷಣ ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡಿಕೊಂಡು ಕೂತ್ರೆ ನಿಮ್ಮ ಮನಸ್ಸೆಲ್ಲ ಒಂದು ಥರ ಟೆನ್ಷನ್ ಆರಂಭವಾಗ್ತದೆ. ಅದಕ್ಕಿಂತ ಹಿಂದಿನ ದಿವಸ ರಾತ್ರಿಯೇ ಅದಕ್ಕೆ ಬೇಕಾದಂತಹ ಪೆನ್ನು, ಪೆನ್ಸಿಲ್ಗಳನ್ನು, ಬ್ಯಾಗು ಎಲ್ಲವನ್ನು ಕೂಡ ಸಿದ್ಧ ಮಾಡಿ ಇಡಬೇಕು. ಆವಾಗ ನಿಮಗೆ ಬೆಳಿಗ್ಗೆ ಆರಾಮವಾಗಿ ಮನಸ್ಸೇನು ಮನಸ್ಸು ಏನು ಹೇಳ್ತದೆ ಅಂದರೆ ಎಲ್ಲ ಕೂಡ ರೆಡಿ ಇದೆ, ಯಾವುದೇ ಚಿಂತೆ ಬೇಡ ಎನ್ನುವ ಒಂದು ಸೂಚನೆಯನ್ನು ಅದು ಕೊಡ್ತದೆ. ಆವಾಗ ನಿಮ್ಮ ಮನಸ್ಸು ಕೂಡ ಶಾಂತವಾಗಿ ಇರ್ತದೆ. ಹಾಗೆಯೇ ಮೊದಲು ನೆನಪಲ್ಲಿ ಇಡಬೇಕಂಥದ್ದು ಹಾಲ್ ಟಿಕೆಟ್. ಹಾಲ್ ಟಿಕೆಟನ್ನು ನೀವು ಬ್ಯಾಗಿನಲ್ಲಿ ಇಡಿ. ಅದನ್ನು ಪ್ರತಿ ದಿವಸ ತೆಗೆಯುವಂಥದ್ದು, ಹೊರಗೆ ಇಡುವಂಥದ್ದು ಕೆಲಸಗಳನ್ನು ಮಾಡ್ತಾ ಇದ್ದರೆ ಅದು ಮರೆತು ಹೋಗುವಂತಹ ಚಾನ್ಸ್ ಇರ್ತದೆ. ಅದಕ್ಕೋಸ್ಕರ ನೀವೇನು ಮಾಡಿ ಅಂದರೆ ಆ ಒಂದು ಹಾಲ್ ಟಿಕೆಟನ್ನು ನಿಮ್ಮ ಪರೀಕ್ಷೆಗೆ ತೆಗೆದುಕೊಳ್ಳುವಂಥ ಬ್ಯಾಗ್ ಯಾವುದಿದೆ ಅದರಲ್ಲೇ ಆ ಒಂದು ಹಾಲ್ ಟಿಕೆಟನ್ನು ಇಟ್ಟಿಡಿ. ಆಮೇಲೆ ಯಾವುದೇ ಒಂದು ಆಧಾರ್ ಕಾರ್ಡ್ ಈ ರೀತಿಯಾಗಿ ಅದನ್ನು ಕೂಡ ಬ್ಯಾಗಲ್ಲಿ ಇಟ್ಕೊಳ್ಳಿ. ಆಮೇಲೆ ಎಲ್ಲಿ ಪರೀಕ್ಷೆಯ ಕೇಂದ್ರ ಅದನ್ನೆಲ್ಲ ಕೂಡ ಖಚಿತ ಮಾಡಬೇಕು. ಹಾಗೆಯೇ ಮನೆಯಿಂದ ಸ್ವಲ್ಪ ಬೇಗನೆ ಹೊರಡಬೇಕು. ಆ ದಿವಸ ಪರೀಕ್ಷೆಯ ದಿವಸ ಸ್ವಲ್ಪ ಬೇಗ ಹೊರಟು ಪರೀಕ್ಷೆಯ ಕೋಣೆಯನ್ನು, ಅಂದರೆ ನಿಮ್ಮ ಒಂದು ನಂಬರ್ ಯಾವ ಕೋಣೆಯಲ್ಲಿರು ಇದೆ ಎಂಬುದನ್ನೆಲ್ಲ ಕೊನೆಯ ಕ್ಷಣದಲ್ಲಿ, ಅಂದರೆ ಪರೀಕ್ಷೆಗೆ ಐದು ನಿಮಿಷ ಇರುವಾಗ ನೀವು ಅಲ್ಲಿ ತಲುಪಿ ಗಡಿಬಿಡಿಯಲ್ಲಿ ಆ ಒಂದು ಕೋಣೆಯನ್ನು ಹುಡುಕುವಂಥ ಕೆಲಸ ಎಲ್ಲ ಮಾಡಿದರೆ ನಿಮ್ಮ ಮನಸ್ಸು ಆತಂಕವನ್ನು ಪಡ್ತದೆ. ಮನಸ್ಸಿಗೆ ರಿಲ್ಯಾಕ್ಸ್ ಬೇಕು. ಆ ದಿವಸ ಪರೀಕ್ಷೆಯ ದಿವಸ ಮನಸ್ಸಿಗೆ ತುಂಬ ಶಾಂತತೆ, ಪ್ರಶಾಂತತೆ ಬೇಕು. ನೀವು ಗಡಿಬಿಡಿಯಲ್ಲಿ ಹೋಗುವಂಥದ್ದು, ಐದೇ ನಿಮಿಷ ಇರುವಂಥದ್ದು, ರೂಮನ್ನು ಹುಡುಕುವಂಥದ್ದು ಅದೆಲ್ಲ ಮಾಡ್ತಾ ಹೋದರೆ ನಿಮ್ಮ ಮನಸ್ಸಿಗೆ ತುಂಬ ಚಿಂತೆ ಆರಂಭವಾಗ್ತದೆ. ಅದಕ್ಕಿಂತ ಸ್ವಲ್ಪ ಬೇಗನೆ ಹೊರಟು ಅಲ್ಲಿ ಆರಾಮದಲ್ಲಿ ನಿಮ್ಮ ನಂಬರನ್ನು, ನಿಮ್ಮ ಕೋಣೆಯನ್ನು ಹುಡುಕಿಕೊಂಡು ಆ ಕೋಣೆಗೆ ಹೋಗಿ ಒಂದು ಐದು ನಿಮಿಷ ಆದರೂ ಸುಮ್ಮನೆ ನಾವು ಕುಳಿತುಕೊಳ್ಬೇಕಲ್ಲಿ. ಹೀಗೆ ಅದಾದ ನಂತರ ಪ್ರಶ್ನೆ ಪತ್ರಿಕೆಯನ್ನು ಹಾಗೆ ಯಾವುದೇ ರೀತಿಯ ಚಿಂತೆ ಇಲ್ಲದೆ ನೋಡಿಕೊಂಡು ಆರಂಭದಿಂದಲೇ ಬರೀತಾ ಹೋಗಬೇಕು. ಸಾಧ್ಯ ಆದಷ್ಟು ಗೊತ್ತಿರುವಂತಹ ಎಲ್ಲ ಪ್ರಶ್ನೆಗಳಿಗೂ ಕೂಡ ಮೊದಲಿಗೆ ಆರಂಭದಲ್ಲಿ ಉತ್ತರವನ್ನು ಬರೀತಾ ಹೋಗಬೇಕು. ನಿಮಗೆ ಗೊತ್ತೇ ಇಲ್ಲದಿರುವಂತಹ ಪ್ರಶ್ನೆಯ ಉತ್ತರಗಳನ್ನು ಕೊನೆಯಲ್ಲಿಟ್ಟು ಆಲೋಚನೆಯನ್ನು ಮಾಡಿ ಅದಕ್ಕೆ ಕೆಲವು ಪಾಯಿಂಟ್ಸ್ಗಳನ್ನು ಯೋಚನೆ ಮಾಡಿ ಬರಿತಾ ಹೋಗಬೇಕು. ಈ ರೀತಿಯಾಗಿ ಮಾಡಿಕೊಂಡ್ರೆ ನಿಮಗೂ ಕೂಡ ಯಾವುದೇ ಚಿಂತೆ ಇಲ್ಲದೆ ಪರೀಕ್ಷೆಯನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಪರೀಕ್ಷೆಯ ಸಮಯದಲ್ಲಿ ಯಾವುದೇ ರೀತಿಯ ಒಂದು ಚಿಂತೆಯನ್ನು ಮಾಡಿಕೊಳ್ಳದೆ ನೀವು ಹೋಗಬೇಕು. ಅದರಿಂದ ಸ್ನೇಹಿತರೆ, ಈ ಪರೀಕ್ಷೆ ಎಂಬುದೇ ಜೀವನ ಅಲ್ಲ, ನಮ್ಮ ಜೀವನ ಜೀವನವೇ ಪರೀಕ್ಷೆಯೂ ಕೂಡ ಅಲ್ಲ. ಪರೀಕ್ಷೆಯೇ ಜೀವನ ಅಲ್ಲ, ಹಾಗೆಯೇ ಜೀವನ ಪರೀಕ್ಷೆಯೂ ಅಲ್ಲ. ಆದ್ದರಿಂದ ಆರಾಮವಾಗಿ ಆರಾಮವಾಗಿರಿ ಸ್ನೇಹಿತರೆ, ಆರಾಮದಿಂದ ಹೋಗಿ ಪರೀಕ್ಷೆಯನ್ನು ನಾವು ಬರಿಬೇಕು. ಈಗ ಆರಾಮದಿಂದ ಪರೀಕ್ಷೆಗೆ ಇರುವಂತಹ ಪ್ರಶ್ನೆಗಳನ್ನು ಓದ್ಕೊಂಡು ಹೋಗಬೇಕು. ಸಾಧ್ಯ ಆದಷ್ಟು ಎಲ್ಲವನ್ನು ಕೂಡ, ಎಲ್ಲ ಪ್ರಶ್ನೆಗಳ ಉತ್ತರವನ್ನು ಒಮ್ಮೆ ಆದರೂ ಓದಿ ಮುಗಿಸುವಂತಹ ಸಮಯವನ್ನು ಹಾಕ್ಕೊಳ್ಳಿ. ಇವತ್ತಿನಿಂದಲೇ ಇಷ್ಟರ ತನಕ ಯಾರೂ ಓದಲಿಕ್ಕೆ ಆರಂಭ ಮಾಡಲಿಲ್ವೋ ಅವರೆಲ್ಲರೂ ಕೂಡ ದಯವಿಟ್ಟು ಇವತ್ತಿನಿಂದಲೇ ನೀವು ನಿಮ್ಮ ಓದುವಂತಹ ಸಮಯವನ್ನು ನಿಗದಿ ಮಾಡಿಕೊಳ್ಳಿ. ಪ್ರತಿ ದಿವಸ ಒಂದು ನಾಲ್ಕು ಪ್ರಶ್ನೆಗಳಿಗಾದರೂ ಉತ್ತರವನ್ನು ಕಲಿಯಿರಿ. ಇದರಿಂದ ನಿಮಗೆ ಪರೀಕ್ಷೆಗಾಗುವಾಗ ಎಲ್ಲವೂ ಕೂಡ ನೆನಪಿನಲ್ಲಿ ಉಳಿಲಿಕ್ಕೆ ಸಹಾಯ ಆಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.